Vijaykumar Nathe ಅವರಿಗೆ.
ಎಲ್ಲರಿಗೂ ನಮಸ್ಕಾರಗಳು. ದುಬಲಗುಂಡಿ ಗ್ರಾಮದ ಗ್ರಾಮ ಪಂಚಾಯತಿಯ ಅವ್ಯವಹಾರ ತನಿಖೆ ಮಾಡಿ ಈಗಾಗಲೇ ವರದಿ
ಕಿಲ್ಲೇಡಿ.
ಕೈ ಸೇರಿದೆ. ಇಲ್ಲಿ ತಪ್ಪಿತಸ್ಥ ನಾಲ್ಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ತಪ್ಪಿತಸ್ಥರು ಅಂತೇಳಿ ಜಿಲ್ಲಾ ಪಂಚಾಯತಿ ಸಿಇಒ ಅವರು 16/6/2025ರಂದು ಈಗಾಗಲೇ ಆದೇಶ ನೀಡಿದ್ದಾರೆ. ಆ ಆದೇಶ ಪ್ರಕಾರ ಎಲ್ಲ ನಮ್ಮ ದುಬಲಗುಂಡಿ ಗ್ರಾಮದ ಯುವಕರು ಇವತ್ತು ಬಂದು ನನ್ನನ್ನು ಸನ್ಮಾನ ಮಾಡ್ತಾ ಇದ್ದಾರೆ. ಇದು ನಂದೊಬ್ಬನ ಸನ್ಮಾನ ಅಲ್ಲ, ದುಬಲಗುಂಡಿ ಗ್ರಾಮದ ಜನತೆಗೆ ಕೊಟ್ಟಂಥ ಗೌರವ ಇದೆ. ಎಲ್ಲರೂ ಯುವಕರೆಲ್ಲರೂ, ಎಲ್ಲ ಸಮುದಾಯದ ಜನರು ಬಂದು ಇವತ್ತಿನ ಭ್ರಷ್ಟಾಚಾರದ ವಿರುದ್ಧ ನನ್ನ ಹೋರಾಟಕ್ಕೆ ಎಲ್ಲ ಬಹಿರಂಗ ಆಗಿ ಬಂದಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ನಾನು ನಿಮ್ಮ ಜೊತೆಲಿ ಇರ್ತೀನಿ. ನಮ್ಮ ಹೋರಾಟಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕಂತೇಳಿ ಎಲ್ಲ ಯುವಕರನ್ನ ಕಳಕಳಿ ಮನವಿ ಮಾಡ್ಕೊತೀನಿ. ದುಬಲಗುಂಡಿ ಗ್ರಾಮದ ಉಳಿವಿಗಾಗಿ ನೀವೆಲ್ಲರೂ ನನ್ನ ಕೈ ಜೋಡಿಸ್ಬೇಕು. ಯಾರಿಗೆ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಎಲ್ಲ ಯುವಕರಿಗೆ ಭ್ರಷ್ಟಾಚಾರ ಮುಕ್ತ ಗ್ರಾಮ ದುಬಲಗುಂಡಿ ಮಾಡೋಣ. ಯಾರು ಭ್ರಷ್ಟಾಚಾರ ಮಾಡಿದಾರ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಕ್ಕೆ ನೀವು ಮುಂದಿನ ದಿನಗಳಲ್ಲಿ ಹೋರಾಟ ನೀವು ರೆಡಿಯಾಗ್ರಿ. ನಂದು ಒಂದೇಳೆ ಭ್ರಷ್ಟಾಚಾರ ಇದ್ರೆ ನೀವು ಖಡಾಖಂಡಿತ ಹೇಳ್ತಾ ಇದ್ದೀನಿ, ನಂದು ಬಗ್ಗೆ ಎನ್ಕ್ವೈರಿ ಮಾಡಂತ ಹೇಳಿದ್ದೀನಿ. ಅದ್ರ ಸಲುವಾಗಿ ನಿಮ್ಮೆಲ್ಲರಿಗೆ ನಾ ಮತ್ತೊಮ್ಮೆ ಯುವಕರಿಗೆ ತಪ್ಪು ಮಾಹಿತಿ ಅಂತ ತಿಳ್ಕೊಬೇಡ್ರಿ. ನಂದು ಯಾವುದೇ ಇದು ಇರಲಿ, ಇದು ಆದಂಥ 4 ಕೋಟಿ ಹಗರಣವನ್ನು ಈಗಾಗಲೇ ಬರೀ 50 ಕಾಮಗಾರಿಗಳಲ್ಲಿ ಎಷ್ಟು 66 ಲಕ್ಷ ಒಂದು 21 ಲಕ್ಷ ಸರ್ಕಾರಕ್ಕೆ ವಾಪಸ್ ಕಟ್ಟಬೇಕಂತ ಆದೇಶ ಆಗಿದೆ. ಆ ಸಲುವಾಗಿ ತಾವು ಬಂಧುಗಳೇ, ಯಾವುದೇ ರೀತಿ ಯಾರಿಗೆ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಕಾನೂನು ಜೊತೆ ನಮ್ಮ ಹೋರಾಟ ಇದೆ, ಆ ವ್ಯಕ್ತಿ ಜೊತೆ ಇಲ್ಲ. ಆ ಗ್ರಾಮ ಪಂಚಾಯತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸರ್ಕಾರದ ಹಣ ಲೂಟಿ ಮಾಡಿದಂಥ ಅಧಿಕಾರಿಗಳಿಗೆ TA, TC ಮತ್ತು AD ಮತ್ತು UR ಅವರಿಗೂ ಕೂಡ ನಾ ಈ ಮೂಲಕ ಹೇಳ್ತಾ ಇದ್ದೀನಿ, ಈ ಹೋರಾಟ ಇಲ್ಲಿಗೆ ಬಿಡೋದಿಲ್ಲ. Vijaykumar Nathe ಅವರು ಅವ್ರ ಜೊತೆಯಲ್ಲಿ.